ನಮ್ಮ ಶ್ರೀ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಧನೆಗಳನ್ನು ಮಾಡಿರುವಂತಹ ಎಷ್ಟೋ ಸಾಧಕರಿದ್ದಾರೆ. ಅಂತಹ ಸಾಧಕರನ್ನ ಹುಡುಕಿ ನಿಮ್ಮೆಲ್ಲರಿಗೂ ಪರಿಚಯ ಮಾಡುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬನ್ನಿ, ಅಂತಹ ಸಾಧಕರನ್ನ ಈಗ ಮಾತಾಡಿಸುವಂತಹ ಸಮಯ. ನಮಸ್ತೆ ಸರ್, ನಿಮ್ಮೆಲ್ಲರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನಮಸ್ಕಾರ. Thank you.
ನಿಮ್ಮ ಬಾಲ್ಯದ ಬಗ್ಗೆ ನಮಗೆ ಒಂದು ಕಿರು ಪರಿಚಯ ನೀಡೋದಾದ್ರೆ ಅದನ್ನ ಹೇಗೆ ಸ್ಮರಿಸೋದಕ್ಕೆ ಇಷ್ಟಪಡ್ತೀರಾ ಸರ್? ಅದ್ರದ್ದು ಒಂದು ಕಿರುನೋಟ ನಮ್ಗೆ.
ಮೊಟ್ಟ ಮೊದಲನೇದಾಗಿ ಈ ವಾಹಿನಿಗೆ ನನ್ನನ್ನು ಬರಮಾಡಿಕೊಂಡು ನನ್ನ ಪರಿಚಯವನ್ನು ಮಾಡಿಕೊಡ್ತಿರೋದಕ್ಕೆ ಈ ವಾಹಿನಿಯ ಎಲ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನನ್ನ ಹುಟ್ಟೂರು ಚಿತ್ರದುರ್ಗ ಜಿಲ್ಲೆಯ ತುರುನೂರು.
Thank you.
ಅದು ಒಂದು ಸುಸಜ್ಜಿತವಾದಂತಹ ಗ್ರಾಮ. ಆ ಕಾಲದಲ್ಲೇ ಎಲ್ಲ ಆಧುನಿಕತೆಗಳನ್ನು ಮತ್ತು ಶೈಕ್ಷಣಿಕ ಒಂದು ಮುನ್ನೆಲೆಯಲ್ಲಿ ಬಂದಂತಹ ಒಂದು ಗ್ರಾಮ ಆಗಿದೆ. ಅದು ಹೋಬಳಿ ಕೇಂದ್ರವೂ ಆಗಿತ್ತು. ಅಂತಹ ಒಂದು ಗ್ರಾಮದಲ್ಲಿ ಒಟ್ಟು ಕುಟುಂಬದಲ್ಲಿ ಹುಟ್ಟಿದಂತಹ ಒಬ್ಬ ಮನುಷ್ಯ. ನನಗೆ ಇಡೀ ನನ್ನ ಕುಟುಂಬ ರೈತಾಕಿ ಕುಟುಂಬವೂ ಆಗಿತ್ತು ಮತ್ತು ವಿದ್ಯಾವಂತ ಕುಟುಂಬವೂ ಆಗಿತ್ತು. ನನ್ನ ತಂದೆ ಮೂಲತಃ ರೈತಾಕಿಯ ಜೊತೆಗೆ ಊರಿನ ಜಮೀನ್ದಾರರು ಆಗಿದ್ದರು ಮತ್ತು ಅಲ್ಲಿ ಗೌಡಿಕೆಯನ್ನ ಮಾಡ್ತಕ್ಕಂಥ ಗೌಡ್ರ ಮನೆತನವೂ ಆಗಿತ್ತು. ಈ ಎಲ್ಲ ಹಿನ್ನೆಲೆ ಒಳಗಡೆ ನಾವು ಸುಮಾರು ಒಂದು ಐವತ್ತರವತ್ತು ಜನ ಒಂದೇ ಕುಟುಂಬದಲ್ಲಿ ಒಂದೇ ನೆಲೆಯಲ್ಲಿ ಬದುಕ್ತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ನಾವಿದ್ವಿ ಅನ್ನುವಂಥದ್ದೇ ನನಗೆ ಒಂದು ಹೇಳಲಿಕ್ಕೆ ಹೆಮ್ಮೆ ಆಗುವಂತಹ ವಿಚಾರ. ಇವತ್ತಿನ ದಿನಮಾನಗಳಲ್ಲಿ ನಾವು ಅಂತಹ ಪರಿಸರವನ್ನ, ಆ ವಾತಾವರಣ ಕಾಣುವುದೇ ದುಸ್ತರ ಆಗ್ತದೆ.
ಖಂಡಿತ
ಆದರೆ ಆ ನೆನಪು ನನಗೆ ಯಾವತ್ತೂ ಮರಿಲಾಗದೇ ಇರುವಂತಹ ಒಂದು ನೆನಪು. ನನ್ನ ಬಾಲ್ಯ ಬಹಳ ಅದ್ಭುತವಾಗಿತ್ತು, ತುಂಬ ಸಂತೋಷದಾಯಕವಾಗಿತ್ತು, ಬಹಳ ಭರವಸೆಯಾಗಿತ್ತು, ಬಹಳ ಸ್ಪೋರ್ಟಿವ್ ಆಗಿಯೂ ಇತ್ತು. ಯಾಕಂದರೆ ನಾನು ಒಟ್ಟಾರೆ ಕುಟುಂಬದಲ್ಲಿ ಎಲ್ಲ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅಜ್ಜ, ಅಜ್ಜಿ ಈ ಎಲ್ಲ ಇವರ ಪ್ರೀತಿಗಳ ಮಧ್ಯೆ ಬೆಳೆದು ಬಂದಿದ್ರಿಂದ ಬಹುತೇಕ ನನ್ನಲ್ಲಿ ಒಂದು ಸ್ಫೂರ್ತಿ, ಭರವಸೆ, ಒಂದು ತಾಕತ್ತು ಅನ್ನುವಂಥದ್ದು ಏನಾದರೂ ಇದ್ದರೆ ಅದು ಮೂಲತಃ ಇಂತಹ ಒಂದು ಪರಿಸರದಿಂದನೇ ನನಗೆ ಬೆಳೀಲಿಕ್ಕೆ ಸಾಧ್ಯತೆ ಆಯಿತು ಅಂತಂದೇಳಿ ನನಗನ್ಸುತ್ತೆ. ನಮ್ಮ ಮನೆಗಳಲ್ಲಿ ನಮ್ಮ ತಾಯಂದಿರು ಅಂದರೆ ನನ್ನ ತಾಯಿ, ನನ್ನ ತಾಯಿಯ ತಂಗಿ, ಅಕ್ಕ ಎಲ್ಲರೂ ಹೆಚ್ಚು ಕಮ್ಮಿ ಒಂದು ಎರಡು ವರ್ಷಗಳ ಅವಧಿಯ ವ್ಯತ್ಯಾಸಗಳಲ್ಲಿ ಇದ್ದಂಥವರಾದ್ರಿಂದ ಒಟ್ಟಾಗಿ ಸಾಮೂಹಿಕವಾಗಿ ಆವಾಗ ವಿವಾಹಗಳಾಗ್ತಿದ್ವು. ಆಗ ನನ್ನ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪಗಳು ವಿವಾಹಗಳು ಕೂಡ ಒಂದೇ ಸಾರಿ ಆಗ್ತಿದ್ವು. ಸಹಜವಾಗಿ ಹುಟ್ಟತಕ್ಕಂಥ ಮಕ್ಕಳೆಲ್ಲ ಒಂದು ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಅದೇ ಅವಧಿಯಲ್ಲಿ ನಾವು ಮಕ್ಕಳೆಲ್ಲ ಹುಟ್ಟುತ್ತಾ ಇದ್ವಿ.
ಇರ್ತಾ ಇದ್ರು.
ಆ ಸಂದರ್ಭಗಳಲ್ಲಿ ನಮ್ಮನ್ನ ಬಾಲ್ಯದಲ್ಲಿ ನಾವೆಲ್ಲ ಈಗಿನಂತೆಲ್ಲ ಆಗ ಅಜ್ಜನ ಮನೆಯಲ್ಲೇನೆ ತಾಯಂದಿರ ಹೆರಿಗೆ ಆಗ್ತಾ ಇತ್ತು.
ಬೆಳವಣಿಗೆ,
ಎಲ್ಲ ತಾಯಂದಿರು ಹೆಚ್ಚು ಕಡಿಮೆ ಆ ಬಾಣಂತಿತನವನ್ನ ಒಂದೇ ಮನೆಯಲ್ಲಿ ಅನುಭವಿಸ್ತಕ್ಕಂತಹ ಒಂದು ಚಿತ್ರಣ ನನಗೆ ಯಾವತ್ತೂ ಮರೀಲಿಕ್ಕಾಗಲ್ಲ.
ವಾತಾವರಣ,
ಆ ಸಂದರ್ಭಗಳಲ್ಲಿ ನಾವು ಸಣ್ಣ ಮಕ್ಕಳು ಎಲ್ಲರನ್ನೂ ಒಟ್ಟಾರೆಯಾಗಿ ತೊಟ್ಲು ಅಂತ ಕರೀತಕ್ಕಂಥದ್ದು ಇವತ್ತಿನ ತೊಟ್ಟಿಲಿನ ಕಲ್ಪನೆ ಅಲ್ಲ. ಎರಡು ಕಂಬಗಳಿಗೆ ಹಗ್ಗಗಳನ್ನು ಕಟ್ಟಿ ಬಟ್ಟೆಯಲ್ಲಿ ಮಕ್ಕಳನ್ನು ಮಲಗಿಸ್ತಕ್ಕಂಥದ್ದು, ಅದನ್ನು ಜೋಗಳ ಅಂತ ಹೇಳ್ಬೋದು, ಅದನ್ನ ತೂಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಏಳೆಂಟು ಜನ ಮಕ್ಕಳನ್ನು ಒಂದೇ ಸಾರಿ ಮಲಗಿಸೋದಾಗ ತಾಯಂದ್ರೆಲ್ಲ ತಮ್ಮ ತಮ್ಮ ಕಾರ್ಯಗಳಲ್ಲಿ ತೊಡಗ್ತಾ ಇದ್ರು. ಯಾಕಂದ್ರೆ ಹೊಲಕ್ಕೆ ಬುತ್ತಿ ಕಟ್ಟುವಂತಹ ಕೆಲಸದಿಂದ ಹಿಡಿದು ಮನೆಯ ಎಲ್ಲ ಕಾರ್ಯಗಳನ್ನು ತಾಯಂದ್ರುಗಳೇ ಮಾಡ್ತಾ ಇದ್ರು. ಅವರಿಗೆ ಹೊಲಗಳಿಗೆ ಅಡಿಗೆ ಮಾಡಿಕೊಡ್ತಕ್ಕಂಥದ್ದು, ಹೊರಗೆ ಹೋಗೋರಿಗೆ ಅನುವು ಮಾಡಿಕೊಡ್ತಕ್ಕಂಥದ್ದು, ವ್ಯವಸಾಯಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ಮತ್ತು ಮಕ್ಕಳನ್ನ ಪಾಲು ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು, ದೊಡ್ಡವರಿದ್ರೆ ಸ್ಕೂಲಿಗೆ ಕಳಿಸ್ತಕ್ಕಂಥದ್ದು, ಈ ಎಲ್ಲ ವ್ಯವಸ್ಥೆಗಳನ್ನ ತಾಯಂದ್ರೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು. ಅಂತಹ ಸಂದರ್ಭಗಳಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಮಕ್ಕಳನ್ನು ಮಲಗಿಸಿ ಒಂದೇ ಕಡೆ ಐದಾರು ತೊಟ್ಲುಗಳನ್ನು ಕಟ್ಟಿ ಮಲಗಿಸಿದಾಗ ಯಾವುದೇ ಮಗು ಹತ್ರನು ಯಾವ ತಾಯಿ ಮುಂದೆ ಬರ್ತಾರೋ, ಯಾವ ತಾಯಿಗೆ ಆ ಕೂಗು ಕೇಳುತ್ತೋ ಸೀದಾ ತಾನೇ ಏನಾದ್ರು ಬಂದು ಆ ಮಗು ಯಾರ್ದು ಅಂತ ಕೂಡ ನೋಡ್ದೇನೆ ಹಾಲು ಕೊಟ್ಟಿರುವಂತಹ ಸಂದರ್ಭ ಇದು ಬಹುತೇಕ ಎಲ್ರಿಗೂ ಲಭ್ಯ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂಡೆ. ಯಾವ ತಾಯಿ ಯಾರ ಮಗು ಅಂತ ಕೂಡ ವಿಚಾರ ಮಾಡದೆ ಅವರು ಎದುರು ಎದುರಿಗೆ ಇದ್ದ ತಾಯಿ ಹಾಲು ಕುಡ್ದಿರ್ತಕ್ಕಂತಹ ಪುಣ್ಯಭಾಗ್ಯ ನಮ್ಮದು. ಇದು ನನ್ನ ಬಾಲ್ಯದ ಬಹುದೊಡ್ಡ ಅನುಭವ ಮತ್ತು ದಟ್ಟವಾದಂತಹ ಅನುಭವ ಅಂತ ಹೇಳಲಿಕ್ಕೆ ನನಗೆ ಇದು ಹೆಮ್ಮೆ ಅನಿಸುತ್ತೆ.
ಸರ್, ನೀವು ಹೇಳಿದ್ರಿ ನಾನು ಇವತ್ತು ಈ ಒಂದು ಒಬ್ಬ ಮನುಷ್ಯನಾಗಿ ಇವತ್ತು ಏನೇ ಒಂದು ಸಾಧನೆ ಮಾಡಿದ್ರು ಇದಕ್ಕೆ ನನ್ನ ಬಾಲ್ಯ ಹಾಗೂ ನನ್ನ ವಾತಾವರಣನೇ ಕಾರಣ ಅಂತ ಹೇಳ್ತಾ ಇದ್ದೀರಾ. ಸೊ ಈ ವಾತಾವರಣದ ಬಗ್ಗೆ ನೀವು ಹೇಳ್ಬೇಕು ಅಂತಂದ್ರೆ ನಿಮ್ಮ ತಂದೆಯವರ ಬಗ್ಗೆ ಒಂದು ಕಿರು ಪರಿಚಯ, ಅವರು ನಿಮಗೆ ಹೇಗೆ ಈ ಪ್ರಭಾವನ ಬೀರಿದ್ರು ಸರ್ ಇವತ್ತಿನ ಈ ಒಂದು ನಿಮ್ಮ ಬೆಳವಣಿಗೆಗೆ ಅಂತ ಕೇಳಕ್ಕೆ ಇಷ್ಟಪಡ್ತೀವಿ.
ಇದು ಈಗಾಗಲೇ ಹೇಳಿದ್ನಲ್ಲ, ಇಂತಹ ಒಂದು ಭಾವನಾತ್ಮಕ ಪ್ರಪಂಚ ಬಹುತೇಕ ಬೇರೆಯವರಿಗೆ ಒಂದು ಕನಸು ಅನಿಸ್ಬೋದು, ಅಥವಾ ಕೇಳಲಿಕ್ಕೆ ವಿಸ್ಮಯ ಅನಿಸ್ಬೋದು, ಅಥವಾ ಇದು ಹೌದಾ ಅಂತ ನಂಬಲಿಕ್ಕೆ ಆಗ್ಲಾರ್ದಂತಹ ದಿನಮಾನಗಳ ಪರಿಸ್ಥಿತಿ ಬದಲಾವಣೆ ಇವತ್ತು ಅನಿಸ್ಬೋದು.
ಹೌದು.
ಬಟ್ ಅದನ್ನು ಅನುಭವಿಸಿರುವಂತಹ ಒಂದು ಖುಷಿ ಸಂಭ್ರಮ ನಮಗಿದೆಯಲ್ಲ, ಅದೇ ಸಂಸ್ಕಾರ. ಅಂತಹ ಸಂಸ್ಕಾರದಿಂದ ಬಂದ ವ್ಯಕ್ತಿ ಸಹಜವಾಗಿ ಎಲ್ಲವನ್ನೂ ಪ್ರೀತಿಸ್ತಾನೆ ಬೆಳೀತಾನೆ, ಎಲ್ಲರನ್ನೂ ಪ್ರೀತಿಸ್ತಾನೆ ಬೆಳೀತಾನೆ.
ಹ್ಮ್
ಅಂತಹ ಸಂದರ್ಭದಲ್ಲಿ ತುಂಬಾ ವಿದ್ಯಾವಂತ ಕುಟುಂಬ ಆಗಿತ್ತು ನನ್ನ ಕುಟುಂಬ. ನನ್ನ ಅಜ್ಜನೂ ಸಹ ಆ ದಿನಗಳ ಕಾಲಕ್ಕೆ ಗ್ರಾಜ್ಯುಯೇಟ್ ಆಗಿದ್ರು.
ಹ್ಮ್
ನನ್ನ ತಾಯಿ ತಂದೆ ಎಲ್ಲರೂ ನನ್ನ ಮನೆಯಲ್ಲಿ ಎಜುಕೇಶನ್ಸನ್ನು ಸಂಪೂರ್ಣವಾಗಿ ಮುಗಿಸಿದಂಥವರಾಗಿದ್ದರಿಂದ ಸಹಜವಾಗಿ ಆ ಒಂದು ವಿದ್ಯಾವಂತ ವಾತಾವರಣ ನಮಗೆ ಬಂತು.
ಹ್ಮ್
ಮತ್ತು ಅಕ್ಷರಗಳಿಗೆ, ಆ ಶಾಲೆಗಳಿಗೆ ಮತ್ತು ಕಲಿಬೇಕು ಅನ್ನುವಂತಹ ವಿದ್ಯೆಯ ಬಗ್ಗೆ ಬಹಳ ಮಹತ್ತರವಾದಂತಹ ಗೌರವ ಮತ್ತು ಪ್ರೀತಿ, ಅದನ್ನು ಕಲೀಲೇಬೇಕು ಅನ್ನೋ ಹಂಬಲ ಹುಟ್ಟಿದ್ದೆ ನನ್ನ ಮನೆತನನೇ ಕಾರಣ ಅಂತ ನನಗೆ ಹೇಳಲಿಕ್ಕೆ ಇಷ್ಟ ಆಗುತ್ತೆ. ಆ ಕಾಲದಲ್ಲಿ ನನ್ನ ಅಜ್ಜ ಇಷ್ಟೆಲ್ಲ ಹೊಲಕ್ಕೆ ತಿರುಗಿ ಬಂದಾದ್ರೂ ಎಲ್ಲ ಮೊಮ್ಮಕ್ಕಳುಗಳನ್ನು ಕೂಡಿಸಿ ಯಾರ್ಯಾರಿಗೆ ಏನೇನು ಕಲ್ತಿದ್ರಿ ಕಲಿಸ್ಬೇಕು, ಅವ್ರು ಬರೋದು ತೋರಿಸ್ಬೇಕು, ಅವ್ರು ಮಾರ್ಕ್ಸ್ ಹಾಕ್ತಿದ್ರು. ಇವಾಗಲೇಕೆ ಟೀಚರ್ ಆಲ್ಸೋ.
ಓಕೆ.
ಆ ರೀತಿ ನಮಗೆ ಪಾಠಗಳನ್ನು, ಆಸಕ್ತಿಯನ್ನು ಹುಟ್ಟಿಸ್ಲಿಕ್ಕೆ ಇವರೆಲ್ಲರೂ ಕಾರಣ ಆಗ್ತಾರೆ. ಮತ್ತು ಮನೆಯಲ್ಲಿ ಯಾವಾಗಲೂ ವಿದ್ಯಾವಂತ ಕುಟುಂಬದ ವಾತಾವರಣ ಇದ್ದಿದ್ರಿಂದ ಎಲ್ಲರೂ ವಿದ್ಯೆಯ ಬಗ್ಗೆ ತುಂಬ ಗಮನ ಹರಿಸಿದ್ವಿ.
ಹ್ಮ್
ಹಾಗಾಗಿ ನಮಗೆ ವಿದ್ಯೆ ಒಂದು ಸಹಜವಾದಂತಹ ಮತ್ತು ಅನಿವಾರ್ಯವಾದಂತಹ ಒಂದು ಅಭಿಲಾಷೆ ಆಗುತ್ತೆ.
ಸಹಜವಾಗಿಯೇ ಬಂದಂತಹ ಒಂದು. ಹ್ಮ್ ನಾವು ಕೇಳ್ಪಟ್ವಿ ನಿಮ್ಮದು ಒಂದು ಸ್ವಾ ಪೂರ್ವದಲ್ಲಿ ಒಂದು ಸ್ವಾತಂತ್ರ್ಯ ಹೋರಾಟ ಮಾಡಿದಂತಹ ಕುಟುಂಬ ಅಂತ. ನಿಮ್ಮ ಒಂದು ಅಜ್ಜಿಯವರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನ್ ಹೇಳೋದಕ್ಕೆ ಇಚ್ಛೆ ಪಡ್ತೀರಾ ಸರ್?
ಇದ್ರ ಬಗ್ಗೆ ನಾನು ಕೆಲವೊಂದು ನನ್ನ ಕೌಟುಂಬಿಕ ಸಂಸ್ಕಾರಗಳ ಬಗ್ಗೆ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಬಿಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನನಗೆ ನನ್ನ ತಂದೆ ಮತ್ತು ನನ್ನ ದೊಡ್ಡಪ್ಪಗಳ ಮಧ್ಯೆನೇ ಬೆಳೆದಿದ್ರಿಂದ ಒಬ್ಬೊಬ್ಬ ವ್ಯಕ್ತಿಯ ಒಂದೊಂದು ವಿಶೇಷತೆ ನನಗೆ ಇವತ್ತಿಗೂ ಅವರೆಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಬೆಳೀಲಿಕ್ಕೆ ನನಗೆ ಕಾರಣ ಆಗುತ್ತೆ. ನನ್ನ ಮನೋಭಾವ, ಮನೋ ಇಂಗಿತ, ನಾನು ಇಷ್ಟು ಗಟ್ಟಿಯಾಗಿ ಅಥವಾ ನಾನು ಬೆಳೀಲಿಕ್ಕೆ ಪೂರಕವಾದಂತಹ ವಾತಾವರಣ ಅಂದರೆ ನನ್ನ ತಂದೆ ಬಹಳ ಸಾತ್ವಿಕವಾದಂತಹ ದೈವಿ ಭಕ್ತವಾದಂತಹ ಮನುಷ್ಯ, ಮತ್ತು ದಾನ ಧರ್ಮಗಳನ್ನು ಮಾಡ್ತಕ್ಕಂತಹ, ಯಾವುದೇ ಬಡತನವನ್ನು ಕಂಡಾಗ್ಲೂ ಮರುಗ್ತಕ್ಕಂತಹ ಮನೋಭಾವವನ್ನು ಇಟ್ಕೊಂಡು ಊರಲ್ಲಿ ಸಣ್ಣ ಪುಟ್ಟ ಯಾರಿಗೂ ನೋವು ಕೊಡದೆ ಬದುಕೋದು ಹೆಂಗೆ, ಬದುಕಬೇಕು ಅನ್ನುವಂತಹ ದೈವ ಭಕ್ತರಾಗಿದ್ದರು. ಮತ್ತು ಯಾವಾಗೂ ಶರಣ ಸಂಸ್ಕಾರವನ್ನು, ಶರಣ ಸಂಸ್ಕೃತಿಯನ್ನು ಮನೆಯಲ್ಲಿ ಅಳವಡಿಸ್ಕೊಂಡವರಾಗಿದ್ದರು. ಪ್ರತಿ ರಾತ್ರಿ ಮಲಗುವ ಮುಂಚೆ ಅವರು ಈ ಶರಣರ ವಚನಗಳನ್ನು, ಶರಣ ಸಾಹಿತ್ಯವನ್ನು ಮನೆಯಲ್ಲಿ ನಮ್ಮ ಅಕ್ಕ ತಂಗಿಯರ ಜೊತೆ ಓದಿಸ್ತಾ ಇದ್ರು, ಅವರು ಮಲಗಿ ಕೇಳ್ತಾ ಇದ್ರು.
ಹ್ಮ್ ಹ್ಮ್
ಆ ಬಾಲ್ಯದಿಂದಲೂ ಅವು ನನಗೆ ನನ್ನ ಹಾಸಿಗೆಯಿಂದಲೇ ನನ್ನ ನನ್ನ ಕಿವಿಗೆ ಬೀಳ್ತಿದ್ರಿಂದ ಮಲಗೋ ಮುಂಚೆ ಬೆಳಿಗ್ಗೆ ಎದ್ದಾಗ ಇವುಗಳೇ ನನಗೆ ಪಠಣವಾಗಿರ್ತಿದ್ದರಿಂದ ನನಗೆ ಆ ಶರಣ ಸಂಸ್ಕಾರ ನನಗೆ ಅರಿವಿಲ್ದಂತಹ ನನ್ನೊಳಗೆ ಒಳಗೊಂಡಿದೆ, ಒಳಗೊಂಡು ಬಿಡ್ತು ಅನ್ನುವಂಥದ್ದಕ್ಕೆ ಅದೊಂದು ಸಾಕ್ಷಿ ಆಗುತ್ತೆ. ಆಮೇಲೆ ಮನೇಲಿ ಯಾರೇ ಬರಲಿ, ಊರಿಗೆ ಯಾರೇ ಬರಲಿ ಅತಿಥಿಗಳು, ಅವರು ನನ್ನ ಮನೆಗೆ ಬರಬೇಕು, ನನ್ನ ಮನೇಲೇ ಊಟ ಮಾಡಬೇಕು, ನನ್ನ ಮನೇಲೇ ಇರಬೇಕು ಅನ್ನುವಂತಹ ನನ್ನ ತಂದೆಯ ಅತಿಥಿ ಸತ್ಕಾರದ ರೀತಿ ನೀತಿ ನೋಡಿ ಅದಕ್ಕೆ ನಾವು ಕೂಡ ಆ ಒಂದು ಅತಿಥಿ ಸೌಭಾಗ್ಯವನ್ನು ಅದಕ್ಕೆ ಹೇಳ್ತಾರೆ ಬಸವಣ್ಣವರ ವಚನ, ಬನ್ನಿರಿ ಕುಳ್ಳಿರಿ ಅದುಳವಿತ್ತಿರೇ ಎಂದರ ನಿಮ್ಮ ಮೈಸಿರಿ ಆರಿ ಹೋಗುದೆ ಅಂತ.
ಹ್ಮ್ ಹ್ಮ್
ಹಂಗೆ ಅದನ್ನು ನಮಗೆ ಕಲಿಸಿದರು. ಅದನ್ನು ನಮ್ಮಲ್ಲಿ ಅರಿವಿಲ್ದೇನೆ ನಮ್ಮ ಜ್ಞಾನಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಎದೆಯೊಳಗೆ ಬಿತ್ತಿದ್ರು. ಅದು ಇವತ್ತು ನಮ್ಮನ್ನು ಶರಣ ಸಂಸ್ಕಾರವಾಗಲಿ, ಅತಿಥಿ ಸತ್ಕಾರವಾಗಲಿ, ಆಮೇಲೆ ಜನಗಳ ಪ್ರೀತಿಯಾಗಲಿ, ಸಮಾಜವನ್ನು ಪ್ರೀತಿಸುವಂಥದ್ದಾಗಲಿ, ಸುತ್ತಲ ಜನಗಳನ್ನು ಹಚ್ಕೊಂಡು ಅವರ ಕಷ್ಟ ಸುಖಕ್ಕೆ ನೆರವಾಂತಾಗೋದಕ್ಕಾಗಲಿ, ಈ ಎಲ್ಲ ಸಂಸ್ಕಾರಗಳು ಒಳಗಾಗ್ತದೆ.
ಸರ್, ನಿಮ್ಮ ಬಾಲ್ಯದಲ್ಲಿ ನಿಮಗೆ ಪ್ರಭಾವ ಬೀರಿದಂತಹ ನಿಮ್ಮ ದೊಡ್ಡಪ್ಪ ಅವ್ರ ಬಗ್ಗೆ?
ಈಗಾಗಲೇ ಹೇಳಿದಂತೆ ಒಟ್ಟು ಕುಟುಂಬದಲ್ಲಿ ಬೆಳೆದಿದ್ದರಿಂದ ನಮ್ಮ ಮನೆಯಲ್ಲಿ ಎಲ್ಲರೂ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಕೂಡ ನನ್ನ ಜೊತೆ ಅಣ್ಣ ತಮ್ಮಗಳಾಗಿ, ನಮ್ಮ ಮನೆಯಲ್ಲಿ ವಿಶೇಷವಾಗಿ ಭಾಳ ಒಳಗೊಂಡಂತೆ ಓಡಾಡೋ ವ್ಯಕ್ತಿಗಳಿಗಷ್ಟೇ ಯಾರ ಮಕ್ಕಳು ಯಾರು ಅಂತ ಗೊತ್ತಾಗ್ತಿತ್ತೆ ಹೊರತು ಹೊರಗಿನವರಿಗೆ ಯಾರ ಮಕ್ಕಳು ಯಾರು ಅಂತ ಗೊತ್ತಾಗ್ದೇನೆ ಅಷ್ಟು ಸ್ವಂತ ಅಣ್ಣ ತಮ್ಮಗಳೇ ನಾವು ಅನ್ನುವಂಥ ರೀತಿ ಒಳಗಡೆ ಅಕ್ಕ ತಂಗಿಯರು ಅಣ್ಣ ತಮ್ಮರು ಅನ್ನೋಂಥ ಬೆಳೆ ಬೆಳೆದು ಬಂದ್ವಿ. ಇದರಲ್ಲಿ ನನ್ನ ದೊಡ್ಡಪ್ಪಂದಿರಾದ ತಿಪ್ಪಣ್ಣ ಮತ್ತು ಅಯ್ಯಣ್ಣ ಇವರ ಪ್ರಭಾವಗಳು ಕೂಡ ನನಗೆ ಅದ್ಭುತವಾಗಿ ನನ್ನ ಮೇಲೆ ಪ್ರಭಾವ ಬೀರಿದರು. ತಿಪ್ಪಣ್ಣನವರು ವಿದ್ಯಾಭ್ಯಾಸವನ್ನು ಮುಗಿಸಿ ಬಳ್ಳಾರಿಯಲ್ಲಿ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿದ ನಂತರ ಬಾಲ್ಯದಿಂದಲೇ ನಮ್ಮನ್ನು ಆ ನಮ್ಮನ್ನು ಅಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಕರ್ಕೊಂಡು ಹೋಗುವಂಥ ಹುನ್ನಾರಕ್ಕೆ ಬಸ್ ನನ್ನ ಶಾಲೆಯ ದಿನಗಳನ್ನು ನನ್ನ ಊರಲ್ಲಿ ಕಳೆದು ಮುಂದೆ ನನ್ನ ದೊಡ್ಡಪ್ಪನವರ ಆಶ್ರಯದಲ್ಲಿ ನಾನು ಅಲ್ಲಿ ಬೆಳೆದೆ. ಅದೇ ರೀತಿ ಊರಲ್ಲಿ ಸಾಮಾಜಿಕವಾಗಿ ತೊಡಗಿಕೊಂಡಂಥ ನಮ್ಮ ದೊಡ್ಡಪ್ಪ ಇನ್ನೊಬ್ಬರು ಅಯ್ಯಣ್ಣನವರ ಆ ಆ ತಾಕತ್ತು, ಆ ಧೈರ್ಯ, ಸಾಮಾಜಿಕವಾಗಿ ದುಡಿಬೇಕು ಅನ್ನೋ ತುಡಿತ, ಸ್ವಲ್ಪ ಸಿಟ್ಟು ಮುಂಗೋಪ ಇದ್ರೂ ಅವೆಲ್ಲವುಗಳನ್ನು ನಾನು ಅಳವಡಿಸ್ಕೊಂಡು ಬೆಳೆದಿದ್ದಕ್ಕಾಗಿ ನಾನು ಅವೆಲ್ಲ ಅಳವಡಿಕೆಗಳೇ, ಅವರ ನಡವಳಿಕೆಗಳು, ಅವರ ರೀತಿ ನೀತಿಗಳು, ಅವರ ಬದುಕಿನ ಶೈಲಿಗಳು ನನ್ನಲ್ಲಿ ಸಂಪೂರ್ಣವಾಗಿ ಪ್ರಭಾವ ಬೀರಿತು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವೆಲ್ಲರೂ ನಮ್ಮ shrikannada ವಾಹಿನಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.